ನಾನು ನಮ್ಮ ದೋಸ್ತಗ್ ದಾಳಂಬ್ರಿ ತಿನ್ಸಿದ್ದೆ ಮೊನ್ನೆ ಜೈಲ್ನ್ಯಾಗ. ನಾನು ಅನ್ಕೊಂಡಿದ್ದೆ ನಮ್ಮ ಮಾವ ಹೇಳಲ್ ಬಿಡು ಕ್ಯಾಪ್ಟನಿಗೆ, ನಮ್ಮ ಮಾವ ನಮ್ಮ ಪರವಾಗಿ ಅದನ್ನ ಅಂತ ಅನ್ಕೊಂಡಿದ್ದೆ. ನಾ ಭಾಳ ನಂಬಿದ್ದೆ ನಮ್ಮ ಮಾವಗ. ಹಂಗಾಗಿ ನಮ್ಮ ಮಾವ ಆದ್ರೂ ಲಕ್ಸುರಿ ಬಜೆಟ್ ಹೋಗಿದ್ ನನ್ನಿಂದಲ್ಲ, ನಮ್ಮ ದೋಸ್ತನಿಂದ ಹೋಗೈತಿ. ಯಾಕಂದ್ರ ದೋಸ್ತ ತಿಂದಿರೋದು ಮಸಂಬಿ ಏನೇನ ತಿಂದಾನ, ಆದ್ರ ದಾಳಂಬಿ ತಿನ್ಸ್ಯಾನಂತ ಏನು ಬಿಗ್ ಬಾಸ್ ಹೇಳಿದ್ದಿಲ್ಲ. ಆದ್ರೂ ನಮ್ಮ ಮಾವ ನಮ್ಮ ಕ್ಯಾಪ್ಟನಿಗೆ ಹೇಳಿ ಇಪ್ಪತ್ತೈದು ಹಿಂಗ್ ಹಿಂಗ್ ಮಾಡ್ಸಿದಿ ಊಟ ಬಸಿ. ಹಂಗಾಗಿ ನನಗ ಮಾವನ್ ಮ್ಯಾಗ ಸ್ವಲ್ಪ ನಂಬಿಕೆ ಇಡೋದು ಕಮ್ಮಿ ಅನ್ಸಾಕತೈತಿ. ಹಂಗಾಗಿ ಬಾಳ ನಂಬಿದ್ನೆ ಏ ಮಾವ ನಿನ್ನ, ಬಾಳ ನಂಬಿದ್ನೆ ಏ ಮಾವ ನಿನ್ನ, ನಂಬಿದಳಿಯನ ಮೋಸ ಮಾಡಿ ನೀನ, ನಂಬಿದಳಿಯನ ಮೋಸ ಮಾಡಿ ನೀನ. Thank you. ನೀ ಏನಾರು ಹೇಳೋದೈತೇನ?
ಏನೂ ಇಲ್ಲಪ್ಪ.